ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದೀರಿ, ನಾಮಿನೇಷನ್ ಕೂಡ ಸ್ಪ ಮಾಡಿದ್ದೀರಿ, ಹೇಳಿ ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಮೊದಲನೇ ಬಾರಿಗೆ ನಾನು ಏನು ನಾಮಿನೇಷನ್ ಮಾಡಿದಾಗ ಇವರು ಒಬ್ಬರು ಯುವಕ, ಇವನು ಕೆಲಸ ಮಾಡೋಕ್ಕೆ ಸಾಧ್ಯನಾ, nelamangala ತಾಲೂಕಲ್ಲಿ ಇವನು ಕೆಲಸ ಮಾಡಿ ಸರ್ವೈವ್ ಆಗ್ತಾನ ಅನ್ನೋ ಒಂದು ಮನೋಭಾವ ಇತ್ತು ನಮ್ಮ ರೈತರಲ್ಲಿ. ಅದನ್ನೆಲ್ಲ ಅಳಸಾಕಿ ಇವತ್ತು ನಮ್ಮ nelamangala ತಾಲೂಕಲ್ಲಿ ಒಂದು ಹದಿನೈದು ಎಕರೆ ಜಾಗ ಆಗಿರ್ಬೋದು, ಕೆ ಡಿ ಬಿಯಿಂದ ಅಲಾಟ್ಮೆಂಟ್ ಆಗಿರ್ಬೋದು, ಸುಮಾರು ಅರವತ್ತ್ನಾಲ್ಕು ಶುದ್ಧ ನೀರಿನ ಕುಡಿಯೋ ಘಟಕ ಆಗಿರ್ಬೋದು, ಸುಮಾರು ಒಂದು ಅರವತ್ತೆರಡು ಹೊಸ ಬಿಲ್ಡಿಂಗ್ಗಳಾಗಿರ್ಬೋದು, ಒಂದು ಹದಿನೆಂಟು ಹೊಸ ಬಿ ಎಮ್ ಸಿಗಳಾಗಿರ್ಬೋದು, ಎರಡು ಸಾವಿರ ಚೇರ್ ಕೊಡಿಸಿರೋಂಥ ಕೆಲಸಗಳಾಗಿರ್ಬೋದು, ಹಾಗೂ ಮತ್ತು ಏನು ನಮ್ಮ ರೈತರು ಒಂದು ಬಹುದಿನದ ಬೇಡಿಕೆ ಇತ್ತು, ಹಾಲಿನ ದರ ಭಾಳ ಕಮ್ಮಿ ಇದೆ ಅಂತ. ನಾವು ಅದ್ರ ಜೊತೆ ನಮ್ಮ ರೈತ ಸಂಘ ಮತ್ತು ನಾವು ಎಲ್ಲ ಅವರು ಕೈ ಜೋಡಿಸಿ ನಾವು ಅವತ್ತು ಅಹೋರಾತ್ರಿ ಸ್ಟ್ರೈಕ್ ಹಮ್ಮಿಕೊಂಡಾಗ ನಮ್ಮ ಏನು ಸರ್ಕಾರ ಅವರಿಗೆ ಮನ್ನಣೆ ನೀಡಿ ನಾಲ್ಕು ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಅದು ಎಲ್ಲ ಕೊಡುಗೆಯನ್ನು ನಮ್ಮ ರೈತ ಸಂಘಕ್ಕೆ ಸಲ್ಲಬೇಕು. ಹಾಗೂ ಸೊ ಈಗ ನಾವು ಎರಡನೇ ಬಾರಿಗೆ ಪರೀಕ್ಷೆಗೆ ಬಂದಿದ್ದೀವಿ. ಯುವಕರಿಗೆ ನಮ್ಮ ಎಲ್ಲ ಅಧ್ಯಕ್ಷರುಗಳು ಮನ್ನಣೆ ನೀಡ್ತಾರೆ ಅಂತ ನಾನು ಭಾವಿಸ್ತೀನಿ. ಮತ್ತು ಇನ್ನೊಂದು ಏನು ಅಂದರೆ, ಇವತ್ತಿನ ಏನು ಕೆಲವರು ಮಾತಾಡೋ ಪ್ರಕಾರ ಎಲ್ಲ ದುಡ್ಡಿಗೆ ಬೆಲೆ ಕೊಡ್ತಾರೆ, ದುಡ್ಡಿಗೆ ಬೆಲೆ ಕೊಡ್ತಾರೆ ಅಂತ ಯಾವುದೇ ಅಧ್ಯಕ್ಷ ಆಗಿರ್ಬೋದು, ಯಾರು ದುಡ್ಡಿಗೆ ಬೆಲೆ ಕೊಡೋ ಅಂಥವ್ರು ಅಥವಾ ಅವ್ರನ್ನ ಮಾರ್ಕೊಳ್ಳೋ ಅಂಥ ಕೆಲಸ ಅವ್ರು ಯಾರೂ ಮಾಡೋದಿಲ್ಲ. ಅವರು ನನ್ನ ಜೊತೆಗೆ ಇರ್ತಾರೆ, ಮುಂದೆನೂ ಇರ್ತಾರೆ, ಇವತ್ತೂ ಇದ್ದಾರೆ, ಮುಂದೆನೂ ಇರ್ತಾರೆ ಅಂತ ನಾನು ಈ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಭಾಸ್ಕರ್ ಅವರು ಐದು ವರ್ಷದ ಅವಧಿಯಲ್ಲಿ ಏನು ಬದಲಾವಣೆ ಮಾಡಿದ್ರು, ಮುಂದೆ ಏನು ಬದಲಾವಣೆ ಮಾಡಬೇಕು?
ನೋಡಿ, ಈಗ ಇಡೀ ದೇಶದಲ್ಲೇ ಒಂದು ಒಂದು ನಾನು ಒಂದು ಒಂದು ಬ ಒಂದು ಸಿಂಪಲ್ ಆಗಿರೋದು ಒಂದು ಹೇಳ್ತೀನಿ. ಏನು ಒಂದು ಹೈನುಗಾರಿಕೆ ಇತ್ತು, ಅಲ್ಲಿ ಎಮರ್ಜೆನ್ಸಿ ಅಂತ ಬರ್ತಾಯಿತ್ತು. ಎಮರ್ಜೆನ್ಸಿ ಬಂದಾಗ ಡಾಕ್ಟ್ರು ಎಮರ್ಜೆನ್ಸಿ ಕೂಪನ್ ಹಾಕಿದ್ರೆ ಯಾವಾಗೋ ಬರುತ್ತಾಯಿದ್ರು. ಅಂದರೆ ಯಾವಾಗೋ ಬರ್ತಾಯಿದ್ರು ಅಂದರೆ ಅವ್ರು ಫೋನ್ ಮಾಡ್ಕೊಂಡು ಬರೋವಂಥ ಪದ್ಧತಿ ಇರಲಿಲ್ಲ. ನಾವು ಬಂದ ನಂತರ ಒಂದು ಎಲ್ಲರಿಗೂ ಈಗ ಫೋನ್ ಮಾಡಿ ಯಾರು ಅವ್ರು ಯಾರು ಅಧ್ಯ ಅವ್ರು ಯಾರು ಅಧ್ಯಕ್ಷ ಇದ್ದಾರೆ ಅಥವಾ ಯಾರು ರೈತರಿದ್ದಾರೆ ಅವ್ರಿಗೆ ಫೋನ್ ಮಾಡ್ಕೊಂಡು ಬರೋದು. ನೆಕ್ಸ್ಟು ತಿರ್ಗಿ ಅವರು ಆದಮೇಲೆ ಅದು ಬೆಳಿಗ್ಗೆ ತಿರ್ಗಾ ಮತ್ತೆ ಫಾಲೋಅಪ್ಪು, ತಿರ್ಗಾ ಫೋನ್ ಮಾಡಿ ಹಸು ಹುಷಾರಾಗಿದೆಯಾ ಅಂತ ಹೇಳಿ ಒಂದು ತಿರ್ಗಾ ವಿಚಾರಿಸೋವಂಥ ಕೆಲಸ ಇದು ದೇಶದಲ್ಲೇ ಪ್ರಪ್ರಥಮ ಬಾರಿಗೆ ಅದು ನಮ್ಮ nelamangala ತಾಲೂಕಿಂದಲೇ ಸ್ಟಾರ್ಟ್ ಆಗಿದೆ. ಅದಲ್ದಿರ ಇವತ್ತು ಏನು ಒಂದು ಹದಿನೈದು ಎಕರೆ ಜಾಗ ನಮಗೆ ಅಲಾಟ್ಮೆಂಟ್ ಆಗಿದೆ ಏನು ಕೆ ಡಿ ಬಿಯಿಂದ, ಅದನ್ನು ಒಂದು ಫೀಡ್ ಫ್ಯಾಕ್ಟ್ರಿ ಮಾಡಬೇಕು ಮುಂದಿನ ದಿನಗಳಲ್ಲಿ. ನಮ್ಮ ಏನು ಬೆಂಗಳೂರು ಹಾಲು ಒಕ್ಕೂಟ ವ್ಯಾಪ್ತಿಗೆ ನಮ್ಮದೇ ಆದಂಥ ಒಂದು ಫೀಡ್ ಫ್ಯಾಕ್ಟ್ರಿ ಇದ್ದರೆ ನಾವು ಕೆ ಎಮ್ ಎಫ್ ಮೇಲೆ ಒಂದು ಏನು ಒಂದು ಅವಲಂಬನೆ ಇರುತ್ತೆ, ಅದನ್ನು ಕಮ್ಮಿ ಮಾಡುವಂಥದ್ದು ಆಗುತ್ತೆ. ಆಮೇಲೆ ಫೀಡು ನಾವೇ ತಯಾರು ಮಾಡೋದ್ರಿಂದ ನಮಗೆ ಟ್ರಾನ್ಸ್ಮಿಷನ್ ಚಾರ್ಜ್ ಅಂದರೆ ಏನು ಟ್ರಾ ಏನು ಟ್ರಾನ್ಸಾಕ್ಷನ್ ಚಾರ್ಜ್ ಅಂದರೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜು ಅವೆಲ್ಲ ಕಮ್ಮಿ ಆಗಿ ಇನ್ನೂ ರೈತರಿಗೆ ಫೀಡ್ ಇನ್ನೂ ಕಮ್ಮಿ ದರದಲ್ಲಿ ಕೊಡುವಂಥ ಕೆಲಸಗಳು ನಾವು ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೀವಿ.
ಜೋಳ ರೈತರಿಂದ ಖರೀದಿ ಮಾಡ್ಬೋದು.
ಆಮೇಲೆ ಜೋಳ ಖರೀದಿ ಆಗಿರ್ಬೋದು, ಜೋಳ ಖರೀದಿ ಯಾಕಂದರೆ ನಮ್ಮ ಬೆಂಗಳೂರು ಹಾಲು ಒಕ್ಕೂಟದಲ್ಲೇ ಫೀಡ್ ಫ್ಯಾಕ್ಟ್ರಿ ಆದರೆ ನಾವೇ ರೈತರಿಂದ ಡೈರೆಕ್ಟಾಗಿ ಜೋಳ ಖರೀದಿ ಮಾಡ್ಬೋದು. ಅದರಿಂದ ಮತ್ತೆ ನಮ್ಮ ರೈತರಿಗೆ ಅನುಕೂಲ ಆಗುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಆಗುತ್ತೆ ಅಂತ ನಾನು ಹೇಳ್ತೀನಿ.
ಈಗ ಅದರ ನೇರವಾಗಿ ಏನು ಸಂದೇಶವನ್ನ ಕೊಡ್ತೀರಿ ನಿಮ್ಮ ರೈತ ಅಧ್ಯಕ್ಷರುಗಳಿಗೆ? ಈಗ ಸಾಕಷ್ಟು ಜಟಾಪಟಿ ನಡೀತಾ ಇದೆ ಕ್ಷೇತ್ರದಲ್ಲಿ, ನಿಮಗೂ ಗೊತ್ತು ಎನ್ ಡಿ ಎ ಕಡೆಯಿಂದ, ಏನು ಸಂದೇಶವನ್ನ ಕೊಡ್ತೀರಿ?
ನಾನು ಅಧ್ಯಕ್ಷರು ಅಧ್ಯಕ್ಷರು ಅವ್ರಿಗೆ ಹೇಳೋದು ಒಂದೇ ಮಾತು, ನಾವು ಏನು ಕೆಲಸ ಮಾಡಿದ್ದೀವಿ ಕೆಲಸಕ್ಕೆ ಮನ್ನಣೆ ನೀಡಿ ಮತ ನೀಡಿ. ದುಡ್ಡು ಕಾಸು ಎಲ್ಲದಕ್ಕೂ ಮನ್ನಣೆ ಕೊಟ್ಟರೆ ಇವತ್ತು ಮುಂದಿನ ದಿನಗಳಲ್ಲಿ ನಮ್ಮ nelamangala ತಾಲೂಕು ಈ ಮಟ್ಟಕ್ಕೆ ತಂದಿದ್ದೀವಿ. ಆ ಮಟ್ಟನ ಹಿಂದಕ್ಕೆ ಹೋಗುವಂಥ ಕೆಲಸ ದಯಮಾಡಿ ನಾವು ಅಧ್ಯಕ್ಷರುಗಳು ಮಾಡಬಾರ್ದು. ಯಾರು ಉತ್ತಮವಾಗಿ ಕೆಲಸ ಮಾಡಿದ್ದಾರೆ, ತಮ್ಮ ಜೊತೆ ಯಾರು ದಿನ ಕೈ ಜೋಡಿಸಿದ್ದಾರೆ, ಯಾರು ನಿಮಗೆ ಫೋನ್ ಕಾಲಿಗೆ ಸಿಗ್ತಾರೆ ಅಥವಾ ನೀವು ಫೋನ್ ಕರೆಗೆ ನಾವು ಸ್ವೀಕರಿಸುವಂಥ ಕೆಲಸ ಸಿಗ್ತಾರೆ ಅಥವಾ ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ, ಅವರಿಗೆ ಮತ ನೀಡಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊತೀನಿ.
ಗೆಲ್ಲುವಂತ ವಿಶ್ವಾಸ ಇದೆ?
ಗೆಲ್ಲೋದು ನೂರಕ್ಕೆ ನೂರು ನಮ್ಮ ಅಧ್ಯಕ್ಷರುಗಳು ಹೇಳ್ತಾ ಇದ್ದಾರೆ, ಅದಕ್ಕೆ ಅದೇನು ಸಮಸ್ಯೆ ಇಲ್ಲ. ನೂರಕ್ಕೆ ನೂರು ಗೆಲ್ಲೋ ಅಂಥದ್ದು ಇದೆ. ಯಾಕಂದರೆ ಲಾಸ್ಟ್ ಚುನಾವಣೆಯಲ್ಲೇ ಅಷ್ಟೇ ನಮ್ಮನ್ನು ಯಾರು ಗೆಲ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಎಲ್ಲ ನಮ್ಮ ಅಧ್ಯಕ್ಷರುಗಳು ಗೌರವದಿಂದ ನಾವು ಇವತ್ತು ಗೆದ್ದು ಬಂದಿದ್ದೀವಿ. ಎರಡನೇ ಬಾರಿ ನಾವು ಪರೀಕ್ಷೆ ಬಂದಿದ್ದೀವಿ. ನಾವು ಏನು ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ನಾವೇನು ಬಂದಿಲ್ಲ. ನೂರಕ್ಕೆ ನೂರು ಪಟ್ಟು ನಾವು ಈ ಹೈನು ಉದ್ಯಮಕ್ಕೆ ಮತ್ತು ನಮ್ಮ ಬೆಂಗಳೂರು ಡೈರಿಗೆ ಅಥವಾ ರೈತರಿಗೆ ನಾವು ಸಹಾಯ ಸಹಾಯ ಮಾಡಿದ್ದೀವಿ. ಮುಂದಿನ ದಿನಗಳ ಅವರು ನಮ್ಗೆ ಅದು ಮನ್ನಣೆ ನೀಡಿ ನಮ್ಗೆ ಮತ ನೀಡ್ತಾರೆ ಅಂತ ನಾನು ಭಾವಿಸ್ತೀನಿ.